TV24 Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ತಿಗಡಿ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆಗಿದ್ದ ಗಂಗಪ್ಪ ಹಾದಿಮನಿ ಅವರು 2 ದಿವಸಗಳ ಹಿಂದಷ್ಟೇ ಆಕಸ್ಮಿಕವಾಗಿ ಹೃದಯಾಘಾತವಾಗಿ ತೀರಿಕೊಂಡಿದ್ದು, ಇದರಿಂದ ಅವರ ಕುಟುಂಬ ಹಾಗೂ ಅವರ ಆಪ್ತ ಬಳಗ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸರ್ವ ಸದಸ್ಯರು ತೀವ್ರ ಆಘಾತಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಇಂದು ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ ಸಂಪಂಗಾವಿ ಗ್ರಾಮದ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಕುಟುಂಬ ವರ್ಗದವರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಮಾತನಾಡಿ, ಸರ್ಕಾರ ಅವರಿಗೆ ಸೂಕ್ತ ಪರಿಹಾರ ಕೊಟ್ಟು ಅವರ ಕುಟುಂಬಕ್ಕೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಹುದ್ದೆಯನ್ನು ಶೀಘ್ರದಲ್ಲೇ ಕಲ್ಪಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ಚಿರಪರಿಚಿತರಾಗಿ ಇರ್ತಕ್ಕಂಥವ್ರು ವಿಶೇಷವಾಗಿ ಗಂಗಪ್ಪ ಎಸ್ ಹಾದಿಮನಿ ಅಂದರೆ ಎಲ್ಲರಿಗೂ ಸಹ ಪರಿಚಿತ, ಕ್ಲರ್ಕು, ಸಿಪಾಯಿ, ಸೆಕ್ರೆಟರಿ ಮತ್ತು PDOಗಳಿಗೆ. ಪಾಪ ಅವರು ಕಳೆದ 2 ದಿವಸದ ಹಿಂದೆ ಅವರು ಏನಾಯ್ತಂದ್ರೆ ಪಾಪ ನಮ್ಮನ್ನೆಲ್ಲ ಬಿಟ್ಟು ಒಂದು ರೀತಿ ಹಗಲಿದ್ದಾರೆ. ಪಾಪ ಸಾಕಷ್ಟು ಒಂದು ರೀತಿ ಮಧ್ಯಮ ವರ್ಗದ ಕುಟುಂಬ, ಒಳ್ಳೆಯ ಹೃದಯವಂತಿಕೆ ಇರ್ತಕ್ಕಂಥ ವ್ಯಕ್ತಿ. ಇದ್ರ ಜೊತೆಗೆ ಸಂಪಗಾವಿ ಮತ್ತೆ ತಿಗಡಿಲಿ ಸಾಕಷ್ಟು ಇವತ್ತು ಅಭಿವೃದ್ಧಿ ಕೆಲಸಗಳು ಆಗಿದಾವೆ ಅಂದ್ರೆ ಬಹುಶಃ ಅವರ ಶ್ರಮ ತುಂಬಾ ಇದೆ. ಈಗ ಅಲ್ಲಿ ತಿಗಡಿಲಿ ಕಾರ್ಯನಿರ್ವಹಿಸ್ತಾ ಇದ್ರು ಅವರು. ಆದ್ರೆ ಕಳೆದ ಒಂದು 3-4 ವರ್ಷಗಳಿಂದ ಪಾಪ ಅವ್ರಿಗೆ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಇಂಥ ಸಂದರ್ಭದಲ್ಲಿ ಅವರ ಆದ್ರೂ ಸಹ ಒಂದ್ ರೀತಿ ಯಾವುದೇ ರೀತಿ ಅನಾರೋಗ್ಯವನ್ನು ಮೆಟ್ಟಿ ನಿಂತು ಅನಾರೋಗ್ಯವನ್ನು ಲೆಕ್ಕಿಸದೆ ಪಾಪ ಅವರು ಕೆಲಸ ಮಾಡ್ತಾ ಇದ್ರು. ಈಗ ತಿಗಡಿಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು JJM ಅಂತಕ್ಕಂಥವೆಲ್ಲ ಮಾಡ್ತಾ ಇದ್ರು. ವಿಧಿ ಏನಪ್ಪ ಮಾಡ್ತಂದ್ರೆ ಇನ್ನ ಕೇವಲ 1 ವರ್ಷ ಇತ್ತು ಅವ್ರದ್ದೇ ಸರ್ವೀಸು. ಇಂಥ ಸಂದರ್ಭದಲ್ಲಿ ಪಾಪ ಅವರು ತೀರ್ಕೊಬಿಟ್ರು. ಇದಕ್ಕಿದ್ದಂಗೆ ಈ ರೀತಿ ಆಗಿರ್ತಕ್ಕಂಥದ್ದಕ್ಕೆ ನೋಡಿ ಪಾಪ ಕುಟುಂಬ ತುಂಬಾ ನೊಂದಿದೆ, ಸಾಕಷ್ಟು ಆಘಾತಕ್ಕೊಳಗಾಗಿದೆ. ದಯವಿಟ್ಟು ಆ ಭಗವಂತ ಆ ಕುಟುಂಬಕ್ಕೆ ಆ ದುಃಖ ಬರ್ಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತಕ್ಕಂಥ ಮಾತುಗಳನ್ನ ಆ ಕುಟುಂಬದ ಪರವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ವಿಶೇಷವಾಗಿ ಸರ್ಕಾರ ಸಹ ಅಷ್ಟೇ, ಒಬ್ಬ ಪತ್ರಕರ್ತನಾಗಿ ಬಂದು ಭೇಟಿ ಕೊಟ್ಟಿದ್ದೇನೆ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಲ್ಲಿ, ವಿಶೇಷವಾಗಿ ಜಿಲ್ಲಾ ಪಂಚಾಯತಿ CEO ಮತ್ತೆ ತಾಲೂಕ್ ಪಂಚಾಯತಿ EO ಮತ್ತೆ ಈ ಕಡೆ ಭಾಗದ ಜನಪ್ರತಿನಿಧಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ವಿಶೇಷವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ರು, ಮತ್ತೆ ಸಾಕಷ್ಟು ಒಂದ್ ರೀತಿ ತನ್ನ ಕೆಲಸ ಕಾರ್ಯಗಳಿಂದ, ತನ್ನ ವ್ಯಕ್ತಿತ್ವದಿಂದ ತನ್ನ ಒಂದು ರೀತಿ ಸ್ನೇಹ ಜೀವಿಯಿಂದ ಎಲ್ಲರಿಗೂ ತುಂಬ ಬೇಕಾಗಿತ್ತು. ಆದರೆ ಅದ್ರ ಜೊತೆಗೆ ಸಾಕಷ್ಟು ಒಂದು ರೀತಿ ಆರ್ಥಿಕ ಸಮಸ್ಯೆಗೂ ಸಹ ಇದಾಗಿತ್ತು. ಹಾಗಾಗಿ ಕೂಡಲೇ ದಯವಿಟ್ಟು ಸರ್ಕಾರ ಮತ್ತೆ ಜಿಲ್ಲಾ ಪಂಚಾಯತಿ ಆಡಳಿತ ಆ ಕುಟುಂಬಕ್ಕೆ ಅನುಕಂಪ ಆಧಾರದ ಮೇಲೆ ಅವರ ಹುದ್ದೆನ ಮತ್ತೆ ಕಲಿಸ್ಬೇಕು. ಮತ್ತೆ ಜೊತೆಗೆ ಅವರು ಕರ್ತವ್ಯ ನಿರತದಲ್ಲಿ ಒತ್ತಡದಿಂದ ಪಾಪ ಇದಾಗಿದ್ರು. ವಿಶೇಷವಾಗಿ ಸಾಕಷ್ಟು ಜನ ಅಧಿಕಾರಿಗಳು ಅವರೊಳಗೆ ಇವರು ಒಬ್ರು. ಹಾಗಾಗಿ ವಿಶೇಷ ಪರಿಹಾರಧನ ಕೊಡಬೇಕು ಆ ಕುಟುಂಬಕ್ಕೆ ಅಂತೇಳ್ಬಿಟ್ಟು ಮಾನ್ಯ ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಲ್ಲಿ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರಲ್ಲಿ, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಿತೀಶ್ ಪಾಟೀಲ್ ಅವರಲ್ಲಿ, ಮತ್ತೆ ಬೈಲಹೊಂಗಲ ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತೆ ತಹಶೀಲ್ದಾರ್ ಅವರ ಅಲ್ಲಿ ಒಬ್ಬ ಪತ್ರಕರ್ತನಾಗಿ ಈ ನೊಂದಿರ್ತಕ್ಕಂಥ, ವಿಶೇಷವಾಗಿ ಆ PDO ಸಾಹೇಬ್ರನ್ನ ಕಳ್ಕೊಂಡಿರ್ತಕ್ಕಂಥ ಕುಟುಂಬದ ಪರವಾಗಿ ನಾನು ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ.
ಇದೇ ಸಂದರ್ಭದಲ್ಲಿ ತೆಗಡಿ ಗ್ರಾಮ ಪಂಚಾಯಿತಿ ಕೇಂದ್ರಕ್ಕೂ ಭೇಟಿ ಕೊಟ್ಟು ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳ ಜೊತೆಗೂಡಿ ಮೌನಾಚರಣೆ ಮಾಡಿ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.